ಸರ್ ರಾಧ್ಯ ಅವರೇ, ನಿಮ್ಮ ಸಾಂಗ್ ಸಹ ರಿಲೀಸ್ ಆಗಿದೆ, ಚೆನ್ನಾಗಿದೆ ಲಿರಿಕಲ್ ಸಾಂಗು. ಹೇಗಿತ್ತು?
ಹವಾಮಾನ.
ಹಾಂ,
ಇಷ್ಟ ಆಯ್ತಾ ನಿಮಗೆ?
ನಂಗೆ ಇಷ್ಟ ಆಯಿತು.
ಎಲ್ಲರಿಗೂ ಇಷ್ಟ ಆಗಿದೆ.
ಹಾಂ,
ಅದೊಂದು ಖುಷಿ ವಿಷಯ. ಆ್ಯಂಡ್ ಆಲ್ಸೋ ನಮಗೆ ಯೂಶಲಿ ಆರ್ಟಿಸ್ಟ್ಗಳಿಗೆ ಲೈಕ್ 1 ಮಿಲಿಯನ್ ವ್ಯೂಸ್ ಹೋಗೋದು ಅಂದರೆ ನಾವು ಇಷ್ಟು ಸ್ಟ್ರಗಲ್ ಮಾಡ್ತಾ ಇರ್ತೀವಿ, ಆ್ಯಂಡ್ 1 ಮಿಲಿಯನ್ ವ್ಯೂಸ್ ಆಗಿದ್ದು ಅದು ನನಗೆ ಇನ್ನಷ್ಟು ಹೆಚ್ಚು ಖುಷಿ. ಆ್ಯಂಡ್ ಕುನಾಲ್ ಗಾಂಜಾವಾಲ ಸರ್ ಹಾಡಿದ್ದಾರೆ. ಅವರು ಅಂತ ನೆನಪಾದ ತಕ್ಷಣ ಅಪ್ಪು ಸರೇ ನಂಗೆ ನೆನಪಾಗೋದು. ಸೊ ಅವ್ರ ವಾಯ್ಸ್ ಸಿಕ್ಕಿರೋದು ಅದು ಒಂದು ಇನ್ನೊಂದು ಬ್ಲೆಸ್ಸಿಂಗ್. ಸೊ ಆ ಸಾಂಗ್ ನಂಗೆ ತುಂಬ ಖುಷಿ ಇದೆ.
ಇಲ್ಲ, ಅಪ್ಪು ಸರ್ ಫ್ಯಾನ್ಸ್ ಇವ್ರು ಬಿಟ್ಟರೆ ಯಾರಿದ್ದಾರೆ ನಿಮ್ಮ ಟೀಮಲ್ಲಿ?
ಯಾರಿಲ್ಲ ಅಂತ ಕೇಳಿ ನೋಡಿ ನೀವು.
ಎಲ್ಲರೂ ಅಪ್ಪು ಸರ್ ಫ್ಯಾನ್ಸ್.
ಆಬ್ವಿಯಸ್ಲಿ ಪ್ರತಿಯೊಬ್ಬರು ಇರ್ತಾರೆ.
ಯಾಕೆ ಕೇಳ್ತಿದ್ದೀನಿ ಗೊತ್ತಾ, ನಿಮ್ಮ ಟ್ರೈಲರ್ ರಿಲೀಸ್ ಆಯ್ತಲ್ಲ, ಕೆಳಗಡೆ ಕಮೆಂಟ್ ನೋಡ್ರೆ ಅಪ್ಪು ಸರ್ ಫ್ಯಾನ್ಸ್ ಯಾರಿದ್ದೀರೋ ಎಲ್ಲ ಲೈಕ್ ಮಾಡಿ ಲೈಕ್ ಮಾಡಿ ಅಂದರೆ ಅಷ್ಟು Appu sir fans Appu sir fans ಅಂತ ಬಂತು, ಅಪ್ಪು ಸರ್ ಫ್ಯಾನ್ಸ್ ಮಾಡ್ತಾಯಿದ್ರು. ಸೊ ನಾನು ಆಗ ಕೇಳಿದೆ. ಸೊ ಎಲ್ಲೋ ಒಂದು ಕಡೆ ಒಂದು ಸಿಂಕ್ ಹೊಡಿತು ನೀವು ಹೇಳಿದಾಗ, ಅದಕ್ಕೆ ಕೇಳಿದೆ. ಆ್ಯಂಡ್ ಕಿರಣ್ ಅವರೇ, ನಿಮಗೆ ಒಂದು ಪೋಸ್ಟರ್ ನೋಡಿದಾಗ ರಾಣಿ ಅಂತ ನಿಮ್ಮ ಲುಕ್ ನೋಡಿದಾಗ ನನಗೆಲ್ಲೋ ಒಂದು ಕಡೆ ಅಲ್ಲು ಅರ್ಜುನ್ ಫೀಲ್ ಆಯಿತು. ಒಂದು ಪೋಸ್ಟರಲ್ಲಿ ಹಾಗಿದೆ,
ಯಾವ ಪೋಸ್ಟ್? ಲವ್ ಪೋಸ್ಟ್ರಾ?
ನಿಮ್ಮ ಹಿಂದೆನೇ ಇದೆ ಪೋಸ್ಟರ್.
ಇದಕ್ಕಂತೂ ಬೇರೆ ಬೇರೆ ಜನ ಬೇರೆ ಬೇರೆ ಇದು ಕೊಟ್ಟಿದ್ದಾರೆ.
ಯಾರು ವಿವೇಕ್ ಒಬೆರಾಯ್ ಇರ್ತಾರೆ, ಯಾರೋ ಅಲ್ಲು ಅರ್ಜುನ್ ಇರ್ತಾರೆ.
ಓಕೆ, ಸೊ ಆ ಫೀಲ್ ಕೊಡ್ತಾ ಇದೆ one and only Kiran Raj.
ಕಿರಣ್ ರಾಜ್.
Kiran ಅವರೇ, ನೀವು ಹಿಂದೆ ತಿರುಗಿ ನೋಡಿದಾಗ ನಿಮ್ಮ ಜರ್ನಿ ನೆನಪಾಗುತ್ತೆ. ಸೊ ಸಾಕಷ್ಟು ಏಳು ಬೀಳುಗಳಿದೆ, ಬಟ್ ಈ ಸಿನಿಮಾ ಮೂಲಕ ಏನು ಆನ್ಸರ್ ಕೊಡ್ತೀರಾ ಅಂತ?
ಸಿನಿಮಾ ನಿಜ ಆ ಥರ ಅನ್ಸೋದು ಒಂದು ಪಾಯಿಂಟ್ ಆಫ್ ಟೈಮಲ್ಲಿ, ಎಲ್ಲರಿಗೂ ಆನ್ಸರ್ ಮಾಡಬೇಕು ಒಂದು ಟೈಮಲ್ಲಿ. ಬಟ್ ಈಗ ಮೈಂಡ್ಸೆಟ್ಟೇ ಬೇರೆ ಥರ ಇದೆ. ನಮ್ಮ ಕೆಲಸ ನೀಟಾಗಿ ಮಾಡ್ಕೊಂಡು ಹೋದರೆ ಸಾಕು ಅಂತ ಅನಿಸುತ್ತೆ. ಅದೇ ಎಲ್ಲರಿಗೂ ಆನ್ಸರ್ ಯಾರ್ಯಾರು ಬೇಕೋ ಅವರೇ ತಗೋತಿರ್ತಾರೆ. ಪರ್ಟಿಕ್ಯುಲರ್ಲಿ ಕರ್ದು ಕರ್ದು ನೋಡುವಂಥ ಆನ್ಸರ್ ಯಾರಿಗೂ ಕೊಡೋ ನೆಸೆಸಿಟಿ ಇಲ್ಲ ಅಂತ. ಆ್ಯಂಡ್ ಒಂದು ಜರ್ನಿ ಅಂತ ಇದ್ದೇ ಇದೆ. ಸಕ್ಸಸ್ಗೆ ಶಾರ್ಟ್ಕಟ್ ಅಂತ ಯಾವತ್ತೂ ಇಲ್ಲ. ಸಕ್ಸಸ್ ಅನ್ನೋದು it's a journey, ಅದು ಒಂದು ಡೆಸ್ಟಿನೇಷನ್ ಕೂಡ ಅಲ್ಲ. ಸೊ ಅದೆಲ್ಲೇನು ನಾವು ನಮ್ಮ ಲೋಸ್ ಎಲ್ಲ ಏನೇನು ನೋಡಿದ್ದೀವಿ ಅದೆಲ್ಲ ಪ್ರಿಪೇರ್ ಮಾಡ್ತಿತ್ತೇನೋ ಈ ಒಂದು ದಿನಕ್ಕೆ ಅಂತಲೂ ಅನಿಸುತ್ತೆ. ಪ್ರತಿಯೊಂದು ಒಂದು ಪ್ರಿಪ್ರೇಷನ್ನೇ ಅದು. ಆ್ಯಂಡ್ ಅದರಿಂದ ಎಷ್ಟು ಕಲ್ತಿದ್ದೀವಿ ಅದೇ ಇವತ್ತು ಇದಕ್ಕೆ ಹಾಕಿರೋದು. ಅಲ್ಲಿ ಅದನ್ನು ಕಲಿಯೋಕ್ಕಾಗದೆ ಹೋಗಿದ್ದಿದ್ರೆ ಇವತ್ತು ಯಾವುದೇ ಕಾರಣಕ್ಕೂ ರಾನಿ ಕೂಡ ಆಗ್ತಿರ್ಲಿಲ್ಲ. So everything is necessary in life.
Yes sir, Rani ಅಂದರೆ ಏನು ಸರ್? ಅಂದರೆ ಅದು ಒಬ್ಬ ವ್ಯಕ್ತಿನ ಅಥವಾ ಟೈಟಲ್ಗೂ ಕತೆಗೂ ಏನು ಸಂಬಂಧ ಅಂತ?
ರಾನಿ ಅಂದರೆ ಇಂಗ್ಲೀಷಲ್ಲಿ ರೂಲರ್ ಅಂತ. ಸೊ ನಮ್ಮ ಸಿನಿಮಾದಲ್ಲಿ ರಾನಿ ಅನ್ನೋದು ಹೀರೋ ಹೆಸರು.
ಓಕೆ, ಹೀರೋ ಹೆಸರು ರಾಣಿ. ಬಟ್ ಅಲ್ಲಿ ನರೇಷನ್ ಮಾಡ್ತಾ ಇರ್ಬೇಕಾದ್ರೆ ಲಾಸ್ಟಿಗೆ ನಾನೆಲ್ಲೋ ಜಸ್ಟ್ ಸ್ಯಾಂಪಲ್ಸ್ ನೋಡಿದ್ದು, every end of the story ಒಂದು ಹೊಸತನ.
Is the beginning of new story.
ಹಾಂ, ಏನದು, ಯಾವ ಥರ ಅಂದರೆ?
ಯಾವುದೇ ಕತೆಗೂ ಕೊನೆ ಅಂತ ಇರೋದಿಲ್ಲ.
ಹಾಂ,
ಆ ಕತೆ ಇನ್ನೊಂದು ಕತೆನ ಸೃಷ್ಟಿ ಮಾಡಿ ಬಿಟ್ಟು ಹೋಗುತ್ತೆ. ಒಂದು ಕತೆ ಅಂತ್ಯ, ಇನ್ನೊಂದು ಕತೆ ಶುರು ಆಗುತ್ತೆ ಅಷ್ಟೆ.
ಓಕೆ, ಅಂದರೆ ನೆಕ್ಸ್ಟ್ ಏನಾದ್ರು ಪಾರ್ಟ್ 2 ಮಾಡ್ಬೇಕಂತಿದ್ದೀರಾ?
ಪಾರ್ಟ್ 2 ಮಾಡೋದಂತಲ್ಲ, ಓವರಾಲ್ ಒಂದು ಕತೆ. ಯಾಕಂದರೆ ಈ ಕತೆನ ನೀವು ಹೆಂಗೆ ಫೀಲ್ ಮಾಡ್ಕೊಳ್ತೀರಿ, ಇದು ಎಂಡ್ ಅಥವಾ ಇದು ಈಗ ಒಂದು ಬದುಕು ಮುಗೀತು. ಈಗ ಒಂದು ದಿಢೀರಂತ ನಮ್ಮ ಜೊತೇಲಿರೋರು ಯಾರೋ ಒಬ್ಬರು ಸತ್ತೋಗ್ಬಿಟ್ರು ಅಂದರೆ, ಅವರು ನಮ್ಮ ಜೊತೇಲಿ ಯಾವತ್ತೂ ಇರುವವರು, ಅವ್ರು ಬದುಕಿದ್ದಾಗ ಇವ್ರು ಹೋಗ್ಬಿಟ್ರೆ ಬದುಕೇ ಇಲ್ಲ ಅನ್ನೋದು ಇರುತ್ತೆ. ಬಟ್ ಅವ್ನು ಹೋದ್ಮೇಲೂ ಬದುಕು ನಡೆಯುತ್ತೆ. ಅವನೇ ಆಧಾರ ಆಗಿದ್ದರು ಆ ಬದುಕಿಗೆ. ಅವ್ನು ಹೋದ್ಮೇಲೂ ಬದುಕು ಇನ್ನೊಂದು ಕತೆ ಎತ್ಕೊಳ್ಳುತ್ತೆ. ಸೊ ಎಂಡ್ ಅನ್ನೋದು ಯಾವ ಕತೆಗೂ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಅಂದರೆ ರಾಣಿ ಮುಗಿದ ಮೇಲೆ ಇನ್ನೊಬ್ಬ ಬರ್ತಾನೆ ಅನ್ನೋದು.
ಕತೆ ಇರುತ್ತೆ.
ಓಕೆ.